ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಒಂದು ಹಗರಣ ನಡೆದಿದೆ, ಅದನ್ನು ನಾವು ಖಂಡಿಸ್ತೀವಿ. ಜೊತೆಗೆ ಈ ಆತ್ಮಹತ್ಯೆ ಆಗಿರೋಂಥ ವ್ಯಕ್ತಿಯ ಸಂತಾಪವನ್ನು ಸೂಚಿಸ್ತೀವಿ. ಆದರೆ ಈ ಎಲ್ಲ ಪ್ರಕರಣಗಳು ಇರೋದು ಅಧಿಕಾರಿಗಳು ಮತ್ತು ಬ್ಯಾಂಕ್ ಮಧ್ಯೆ. ಇದಕ್ಕೆ ಮಂತ್ರಿಗಳಿಗೂ ಇದಕ್ಕೂ ಸಂಬಂಧ ಪಡಲ್ಲ. ಇದು ಒಂದು ಕಚ್ಚಾ ನಿಧಿ. ಇದನ್ನು ಸರ್ಕಾರ ಇನ್ನೂ ಆಕ್ಷನ್ ಪ್ಲಾನ್ ಮಾಡಿಲ್ಲ, ಮತ್ತು ಬೇರೆ ಯಾವುದಕ್ಕೂ ಯೋಜನೆ ಬರಲ್ಲ. ಇಂಥ ಸಂದರ್ಭದಲ್ಲಿ ಮಂತ್ರಿಗಳು ಮೌಖಿಕ ಆದೇಶನ ಮಾಡಿದ್ದಾರೆ MD ಅವ್ರಿಗೆ. MD ಮಂತ್ರಿಗಳು ಒತ್ತಡನ ಮಾಡ್ತಾ ಇದ್ದಾರೆ. ಅದರಿಂದ ಬೇಗ ಮಾಡು ಅಂತಂದೇಳಿ ನನಗೆ MD ಅವರು ಒತ್ತಡ ಹಾಕಿದ್ರು ಅಂತಂದೇಳಿ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಮಾಡ್ಕೋಬಾರ್ದಾಗಿತ್ತು, ಅವರು ದುಡುಕಿದ್ದಾರೆ, ಆ ಜೀವ ಹಾನಿ ಆಗಬಾರ್ದಾಗಿತ್ತು. ಮತ್ತು ಅದು ಒಂದು ದಡ್ಡತನದ ಪರಮವಾದಿ ಮತ್ತು ರಣ ಏಡಿತನ, ಆತ್ಮಹತ್ಯೆ ಅನ್ನೋದು ರಣ ಏಡಿತನ. ಅವ್ರು ಇದ್ಬಿಟ್ಟು ಜಯಿಸಬೇಕಾಗಿತ್ತು. ಆದ್ರೂ ಸಹ ಆ ಕುಟುಂಬದ ರಕ್ಷಣೆಗೆ ಸರ್ಕಾರ ಬರಲಿ, ಸಿಗಬೇಕಾದಂಥ ಮೂಲಭೂತ ಸೌಲಭ್ಯಗಳು, ಎಲ್ಲ ರಕ್ಷಣೆಗಳು, ಅಗತ್ಯ ಸೌಲಭ್ಯಗಳು ಮತ್ತು CJ ಗ್ರೌಂಡಲ್ಲಿ ನೌಕರಿನೂ ಸಹ ಆ ಕುಟುಂಬಕ್ಕೆ ಕೊಡಬೇಕು.
ಸರ್, ಸರ್ಕಾರ ಸಚಿವರು ಕ್ಯಾಬಿನೆಟ್ನ ನಾಗೇಂದ್ರ ಅವರ ಕೈವಾಡ ಇದೆ ಅಂತ ಕೇಳಿ ಬರ್ತಾ ಇದೆ.
ಸರ್, ನಾಗೇಂದ್ರ ಅವರ ಕೈವಾಡ ಇದೆ ಅಂತಂದು ಹೇಳ್ಬಿಟ್ಟು ಆಡಳಿತ ವ್ಯವಸ್ಥೆಯ ಅರಿವಿಲ್ಲದೆ ಇರೋರು ಏನಾದ್ರು ಮಾತಾಡಬೇಕಿದೆ. ಸದಾ BJP ಪಕ್ಷದವರು 0 ಗ್ರೇಡ್ ಇಶ್ಯೂಗಳನ್ನು ತಗೊಂಡು ಅದನ್ನು 100 ಗ್ರೇಡ್ಗೆ ಏರಿಸ್ಕೊಂಡು ಹೋಗೋದು. ಕಡೆಗೆ ನೋಡ್ರೆ ಅಲ್ಲಿರೋದು 0ನೇ. ಇಂಥ ಪ್ರಕರಣಗಳು, ಇಂಥ ಉದಾಹರಣೆಗಳು ನೂರಾರು ಸಿಗ್ತವೆ BJP ಪಕ್ಷದವರು ಮಾಡೋ ಅಂಥದ್ದು. ಅವರು ಉದ್ದೇಶ ಸದನ ಒಬ್ಬ ದುರ್ಬಲ ವರ್ಗದ ನಾಯಕರ ಮೇಲೆ, ದುರ್ಬಲ ವರ್ಗದ ಸಮುದಾಯಗಳ ಮೇಲೆ ಅವ್ರದ್ದು ಯಾವಾಗಲೂ ದಾಳಿಗಳಿದ್ದಿದ್ದೆ. ಹೆಂಗೆ ನಾಗೇಂದ್ರ ಅವರು ಹೊಣೆಗಾರಿಕೆ ಹಾಕ್ತಾರೆ? ನಾಗೇಂದ್ರ ಅವರು ಚೆಕ್ಕಿಗೆ ಸೈನ್ ಹಾಕ್ತಾರ? ಪತ್ರಗಳನ್ನು ಬರೆದಿದ್ದಾರ? ಹೋಗಲಿ, ಅದಕ್ಕೆ ಕ್ರಿಯೆ ಯೋಜನೆ ಆಗಿದೆಯಾ? ಅದಕ್ಕೆ ಪ್ಲಾನ್ ಆಗಿದೆಯಾ? ಆ ಕ್ರಿಯೆ ಯೋಜನೆ ಆಗಿ ಪ್ಲಾನ್ ಆಗಿ ಆದ್ರೂ ಸಹ ಒಬ್ಬ ಮಂತ್ರಿ ಅಥವಾ ಒಬ್ಬ ಅಧಿಕಾರಿ ಅನುದಾನವನ್ನು ತಕ್ಷಣಕ್ಕೆ ಕೊಡ್ಬೇಕಾದ್ರೆ ಒಂದು ಮಿತಿ ಇದೆ, 99 ಲಕ್ಷ ಅಂತ. ಈಗೇನೋ ಒಂದು ಸ್ವಲ್ಪ ಹೆಚ್ಚುವರಿ ಆಗಿರ್ಬೋದು. ಅದು ಯಾವ ಸಂದರ್ಭ? ಅತಿವೃಷ್ಟಿ, ಅನಾವೃಷ್ಟಿ, ತುರ್ತು ಸಂದರ್ಭದಲ್ಲಿ ಕೊಡ್ಬೋದು. ಇದು ಯಾವುದೂ ಅಲ್ಲ. ಇದು ಯಾವುದೂ ಅಲ್ಲದೆ ಇರೋ ಸಂದರ್ಭದಲ್ಲಿ ಯಾವುದೋ ಬ್ಯಾಂಕಲ್ಲಿದ್ದಿದ್ದನ್ನ ಇನ್ನೋ ಯಾವುದೋ ಬ್ಯಾಂಕಿಗೆ ವರ್ಗಾವಣೆ ಮಾಡಿ ಈ ಅಧಿಕಾರಿಗಳು ಮತ್ತು ಬ್ಯಾಂಕ್ ಅವರು ಇಬ್ಬರೂ ಸೇರ್ಕೊಂಡು ಗೇಮ್ ಆಟಗಳು ಆಡಿದ್ದಾರೆ. ಈ ಗೇಮ್ ಆಟ ಆಡಿರೋದನ್ನ ಅಧಿಕಾರಿಗಳು ಮಾಡಿರೋದಂಥ ತಪ್ಪುನ, ಬ್ಯಾಂಕ್ ಅವ್ರು ಮಾಡಿರೋಂಥ ತಪ್ಪುನ ಈಗಾಗಲೇ ಸರ್ಕಾರ ದೂರನ್ನು ದಾಖಲಿಸಿದೆ.
ಅದರ ಜೊತೆಯಲ್ಲಿ ಅಧಿಕಾರಿಗಳನ್ನ ಅಮಾನತು ಕೂಡ ಮಾಡಲಾಗಿದೆ. ಈ ಪ್ರಕರಣವನ್ನು COD ತನಿಖೆಗೆ ವಹಿಸಿದ್ದಾರೆ. ಈ COD ತನಿಖೆಗೆ ವಹಿಸಿದ್ದಾದ್ಮೇಲೆ ಈ ಮಂತ್ರಿಗಳದ್ದು ಇದರಲ್ಲಿ ಪಾಲ್ದಾರಿಕೆ ಇರೋದಿಲ್ಲ ಮತ್ತು ಇವ್ರ ಪಾತ್ರ ಇರೋದಿಲ್ಲ ಅಂತಂತ ಹೇಳ್ಬಿ ಗೊತ್ತಿದ್ರು ಇವ್ರೂ ಸಹ ಈ ರಾಜ್ಯದಲ್ಲಿ ಆಡಳಿತನ ಮಾಡಿ ಆಡಳಿತ ವ್ಯವಸ್ಥೆ ಹೆಂಗಿರ್ತದೆ, ಅದರ ಆಯಾಮಗಳೇನು, ಅದ್ರ ಮಜಲುಗಳೇನು ಅಂತಂದೇಳಿ ತಿಳಿದಿದ್ರು ಸಹ ಇವರು ಅಟೆನ್ಷನ್ ಡೈವರ್ಟ್ ಮಾಡಿ ಒಬ್ಬ ದಲಿತ ನಾಯಕನನ್ನ, ಒಬ್ಬ ದುರ್ಬಲ ವರ್ಗದ ಮಂತ್ರಿಯನ್ನ ಬಲಿ ಪಡೀಲಿಕ್ಕೆ ಇವ್ರು ಮಾಡಿದ್ದಂಥ ಒಂದು ದುರುದ್ದೇಶ ಪೂರ್ವಕವಾಗಿ.
ನೀವು ಸಮರ್ಥನೆ ಮಾಡ್ಕೊಂತಾ ಇದ್ದೀರಲ್ಲ ಸರ್?
ಸರ್, ಈ ಹಿಂದೆ
ಇದು ಸಮರ್ಥನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅಪ್ಪಿ ತಪ್ಪಿ ಅಂತದೇನ ಆಗಿದ್ರೆ ನಮ್ ಗಮನಕ್ಕೆ ಬಂದ್ರೆ ಹಾಕಿ ತಡವಾಗಿ ನಾವು ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಆ ಪ್ರಕರಣದ ಪೂರ್ವಪರಗಳನ್ನು ತಿಳ್ಕೋಬೇಕು, ಸತ್ಯಾಸತ್ಯತೆಗಳು ತಿಳ್ಕೋಬೇಕು, ಸತ್ಯಾಸತ್ಯತೆಗಳು ತಿಳ್ಕೊಂಡು ನಂತರ ಮಾತಾಡ್ಬೇಕು. ಅಪ್ಪಿ ತಪ್ಪಿ ಏನಾದ್ರೂ ಮಂತ್ರಿಗಳದ್ದೇ ಆಗಿದ್ರೆ ಇವತ್ತಿಗಾಗ್ಲೇನೆ ಎಲ್ಲರಿಗಿಂತ ಮುಂಚೆನಲ್ಲಿ ಬೀದಿನಲ್ಲಿ ನಿಂತ್ಬಿಟ್ಟು ಹೋರಾಟ ಮಾಡ್ತಿದ್ದವ್ರು ನಾವೇ. ನಮ್ಗೇನು ಹೋರಾಟ ಹೊಸವಲ್ಲ. ಈ ಜನರ ಅಭಿವೃದ್ಧಿಗೋಸ್ಕರ ಸಚಿವಾಲಯ ಬೇಕು ಅಂತ ಹೋರಾಟ ಮಾಡಿದವ್ರು ನಾವೇ, ಮೀಸಲಾತಿ ಹೋರಾಟ ಮಾಡಿದವರು ನಾವೇ. ನಮ್ಮ ರಕ್ಷಣೆ, ನಮ್ಮ ಜನರ ಹಿತರಕ್ಷಣೆ ಕಾಪಾಡಬೇಕಾದ್ದು ನಮ್ಮ ಉದ್ದೇಶ ಮತ್ತು ಆಶಯಗಳು. ಅಂತರದಲ್ಲಿ ಮಂತ್ರಿಗಳದ್ದು ಹಂಗೇನನ್ನ ಇದ್ದಿದ್ರೆ ನಾವು ಖಂಡಿತ ಅವ್ರ ವಿರುದ್ಧ ಹೋರಾಟ ಮಾಡ್ತಿದ್ವಿ. ಅವ್ರಿಗೆ ಬುದ್ಧಿ ಕಲ್ಸೋರು ನಾವೇ, ಅವ್ರಿಗೆ ಅನ್ಯಾಯಗಳಾದಾಗ ಅವ್ರಿಗೆ ಬೆನ್ನಿ ನಿಲ್ಲೋರು ನಾವೇ.
ಅಲ್ಲ, ನೀವ್ ಹೆಂಗ್ ಹೇಳ್ತೀರಾ ಸರ್, ಮಂತ್ರಿಯವರು ಇನ್ವಾಲ್ವ್ ಆಗಿಲ್ಲ ನೀವ್ ಹೇಗೆ ಹೇಳ್ತೀರಾ?
ಮಂತ್ರಿ ಅದು ಮೇಲ್ನೋಟಕ್ಕೆ ನೋಡಿ, ಮಂತ್ರಿಗಳಿಗೆ ಒಂದು ಇತಿಮಿತಿ ಐತೆ, ಮಂತ್ರಿಗಳಿಗೆ ಒಂದು ಇತಿಮಿತಿ ಐತೆ. ಇಷ್ಟು ಅಂತ ಇಷ್ಟು ಪ್ಲಾನ್ ಆಗಿರ್ಬೇಕು, ಪ್ಲಾನ್ ಅಪ್ರೂವಲ್ ಆಗಿರ್ಬೇಕು. ಪ್ಲಾನ್ ಅಪ್ರೂವಲ್ ಆಗಿದ್ದಾದ್ಮೇಲೆ ಕತ್ತೆಗೆ ಇಷ್ಟು, ಕುರಿಗೆ ಇಷ್ಟು, ಹಂದಿಗೆ ಇಷ್ಟು, ನಾಯಿಗೆ ಇಷ್ಟು ಅಂತ ಮಾಡಿರ್ತಾರೆ. ನೋಡ್ರಿ, ಇಂಥ ಯೋಜನೆಯಲ್ಲಿ ಇಂಥ ಹೆಡ್ ಆಫ್ the ಅಕೌಂಟಲ್ಲಿ ಈ ರೀತಿಯಾಗಿ ಖರ್ಚು ಮಾಡ್ಬೋದು, ಇದನ್ನ ಮಾಡ್ರಿ ಅಂತಂದೇಳ್ಬಿಟ್ಟು ಒಂದು ಡೈರೆಕ್ಷನ್ ಕೊಡ್ತಾರೆ, ಒಂದು ಪತ್ರವನ್ನು ಕೊಡ್ತಾರೆ. ಮೌಖಿಕ ಆದೇಶದಲ್ಲಿ ಆದೇಶಕ್ಕೆ ಯಾವುದು ಅರ್ಥ ಇಲ್ಲ. ಈಗಾಗಲೇ ಅವರು ಸಹ ಹಣ ಬ್ಯಾಂಕ್ನವರೇ ಸಂಪೂರ್ಣವಾಗಿ ಏನು ಡೂಪ್ಲಿಕೇಟ್ ಸಿಗ್ನೇಚರ್ ಮಾಡಿ ಈ ಹಣನ ಬ್ಯಾಂಕ್ನವ್ರು ಬಳಸಿದ್ದಾರೆ ಅಂತಂದು ಹೇಳ್ಬಿಟ್ಟು ಅಕೌಂಟೆಂಟು ಮತ್ತು MD ಅವರೂ ಸಹ ದೂರು ದಾಖಲು ಮಾಡಿದ್ದಾರೆ. ಇವೆಲ್ಲವೂ ಸಹ ತನಿಖೆ ನಡೀತಾ ಇದೆ. ಈ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಬಿಜೆಪಿಯವರು ಒಂದಷ್ಟು ಜನ ಆಡಳಿತ ಅರಿವಿಲ್ದಿರೋನು ಒತ್ತಾಯ ಮಾಡ್ತಿರೋದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳೇನಾದ್ರೂ ಈ ಸುಳ್ಳು ಪೊಳ್ಳು ಆಧಾರರಹಿತವಾದ ಒತ್ತಾಯಗಳಿಗೆ ಮಣಿದು ಒಬ್ಬ ದುರ್ಬಲ ನಾಯಕನ್ನ ನೀವೇನಾದರೂ ರಾಜೀನಾಮೆ ಪಡೆಯೋದು ಅಥವಾ ರಾಜೀನಾಮೆಗೆ ಒತ್ತಾಯಿಸೋದು ಮಾಡಿದ್ರೆ ನೀವು ಸಹ ದುರ್ಬಲ ವಿರೋಧಿ, ದಲಿತ ವಿರೋಧಿ ಅಂತಂದೇಳಿ ನಾವೆಲ್ಲರೂ ಕೂಡ ಭಾವಿಸ್ತೀವಿ.